ಮಂಗಳೂರಿನ ಸುಹಾನ ಟ್ರಾವೆಲ್ಸ್ ವತಿಯಿಂದ ಹಜ್ ಯಾತ್ರಿಗಳ ಪುನರ್ಮಿಲನ ಕಾರ್ಯಕ್ರಮವು ನಗರದ ಪಂಪ್ವೆಲ್ನ ಹೀರಾ ಇಂಟರ್ನ್ಯಾಷನಲ್ ಹೋಟೆಲ್ನ ಸಭಾಂಗಣದಲ್ಲಿ ನಡೆಯಿತು. ಮುಸ್ಲಿಮರು ಹಜ್ ಯಾತ್ರೆಗೈಯುವ ಪವಿತ್ರ ಹಜ್ ಕಳೆದ ಹಾಗೂ ಈ ವರ್ಷಗಳಿಂದ ಯಾತ್ರೆಗೈದ ಮತ್ತು 2025ರಲ್ಲಿ ಹಜ್ ಯಾತ್ರೆ ಕೈಗೊಳ್ಳಲಿರುವ ಯಾತ್ರಾರ್ಥಿಗಳ ಪುನರ್ಮಿಲನ ಕಾರ್ಯಕ್ರಮವು ನಗರದ ಪಂಪ್ವೆಲ್ನ ಹೀರಾ ಇಂಟರ್ನ್ಯಾಷನಲ್ ಹೋಟೆಲ್ ಸಭಾಂಗಣದಲ್ಲಿ ನಡೆಯಿತು. ಸೌದಿ ಅರೇಬಿಯಾದ ಹಜ್ ಮತ್ತು ಉಮ್ರಾ ಸಚಿವಾಲಯವು ಮಾರ್ಗಸೂಚಿಗಳ ಪ್ರಕಾರ ಮುಂಬರುವ ಹಜ್ ಸೀಸನ್ಗಾಗಿ ಸುಹಾನ ಸಂಸ್ಥೆಗೆ ಅಧಿಕೃತ ಅನುಮೋದನೆ ಸಿಕ್ಕಿರುವುದು. ಇದನ್ನು ವಿಧಾನಸಭಾಧ್ಯಕ್ಷರಾದ UT Khader ಅವರು ಬಿಡುಗಡೆಗೊಳಿಸಿದರು. ಇದೇ ವೇಳೆ UT Khader ಅವರು ಮಾತನಾಡಿ, ಸುಹಾನ ಟ್ರಾವೆಲ್ಸ್ ತನ್ನ ವ್ಯವಹಾರದಲ್ಲಿ ಮತ್ತೊಬ್ಬರಿಗೆ ಸಹಾಯ ಮಾಡುವ ಕೆಲಸ ಮಾಡುತ್ತಿದ್ದಾರೆ. ಈ ಕೆಲಸ ಅತ್ಯುತ್ತಮವಾದದ್ದು. ಎಲ್ಲರೂ ಕೂಡ ಸುರಕ್ಷಿತವಾಗಿ ಹೋಗಿ ಬನ್ನಿ ಎಂದು ಆಶಿಸಿದರು.
ಸುಹಾನ ಟ್ರಾವೆಲ್ಸ್ನ ಅದರ ಮಾಲಕರಿಗೆ, ಎಲ್ಲ ಸಿಬ್ಬಂದಿ ವರ್ಗವರಿಗೆ ನನ್ನ ಇಡೀ ನಮ್ಮ ಮಂಗಳೂರಿನ ಜನತೆಯ ಪರವಾಗಿ ನನ್ನ ವಿಶೇಷದ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸ್ತೇನೆ. ತನ್ನ 20 ವರ್ಷಗಳ ದೀರ್ಘವಾದ ತನ್ನ ಸುಹಾನ ಟ್ರಾವೆಲ್ಸ್ ತನ್ನ ವ್ಯವಹಾರದಲ್ಲಿ ಪ್ರಾಮಾಣಿಕತೆ ಮತ್ತು ಬದ್ಧತೆ, ಜನರಿಗೆ ಬರುವಂಥ ವಿಶ್ವಾಸದ ರೀತಿಯಲ್ಲಿ ಕೆಲಸ ಮಾಡಿ ಅತ್ಯಂತ ವಿಶ್ವಾಸ ಭರಿತ ಒಂದು ಸುಹಾನ ಒಂದು ಟ್ರಾವೆಲ್ ಸಂಸ್ಥೆಯಾಗಿ ಇವತ್ತು ಮುಂದೆ ಬಂದಿರೋದು ಇಡೀ ನಮಗೆಲ್ಲರಿಗೂ ಕೂಡ ಅತ್ಯಂತ ಗೌರವ ವಿಚಾರ ಅಂತ ಹೇಳಿಕೊಂಡು, ಈ ಕೆಲಸ ಇನ್ನಷ್ಟು ಅತ್ಯುತ್ತಮವಾಗಿ ತಾವು ಮುಂದುವರಿಸಿಕೊಂಡು ಹೋಗಿ ಬಹುಶಃ 30 40 ದೊಡ್ಡ ಮಟ್ಟದ ದೊಡ್ಡ ಒಂದು ಹೆಸರಾಂತ ಟ್ರಾವೆಲ್ಸ್ ಆಗಿ ಪರಿವರ್ತನೆ ಆಗಿ ನಿಮ್ಮಿಂದ ಭಾಳಷ್ಟು ಜನರಿಗೆ ಕೆಲಸ ಉದ್ಯೋಗ ಸಿಕ್ಕಿ ಒಂದು ಹೆಸರುವಾಸಿಯಾಗಲಿ, ಪ್ರಯೋಜನಕ್ಕೂ ಆಗಲಿ ಅಂತ ಹೇಳಿ ನಾನು ನನ್ನ ವಿಶೇಷ ಶುಭಾಶಯ ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಎರಡನೇದು, ಬಹುಶಃ ಇವತ್ತು ನೇರವಾಗಿ ಕೇಂದ್ರದಿಂದ ಇವತ್ತು ನೇರವಾಗಿ ಯಾವುದೇ ಮೀಡಿಯೇಟರ್ ಅಡೆತಡೆ ಇಲ್ಲದೆ 50 ವೀಸಾವನ್ನು ಇವತ್ತು ಪವಿತ್ರವಾದ ಹಜ್ಜಿಗೆ ಮತ್ತು ಉಮ್ರಕ್ಕೆ ಹೋಗಲಿಕ್ಕೆ ಆ ಸಂಸ್ಥೆಗೆ ಇವತ್ತು ಗುರುತಿಸಿಕೊಟ್ಟು, ಇದು ಬಹುಶಃ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ ಅಥವಾ ಮಂಗಳೂರು ನಗರದಲ್ಲಿ ಮಾತ್ರ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಯಾವುದಾದ್ರು ಒಂದು ಸಂಸ್ಥೆಗೆ ಬಂದಿದ್ದರೆ ಅದು ಸುಹಾನ ಟ್ರಾವೆಲ್ಸ್ಗೆ ಅಂತ ಬಹಳ ಹೆಮ್ಮೆಯಿಂದ ನಾವು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬೇರೆ ಬಂದ್ರೆ ಯಾರಿಗೆಲ್ಲ ಅದು ಇದು ಬ್ಯಾಂಗ್ಳೂರು ಆರು ಗೌಸಲ್ಲಲ್ಲ, ಓಕೆ. ಆದ ಕಾರಣ ಈ ಒಂದು ಕರಾವಳಿ ಪ್ರದೇಶದಲ್ಲಿ ಇವತ್ತು ಒಬ್ಬರಿಗೆ ಮಾತ್ರ ಇವತ್ತು ಬಂದಿದೆ. ಇದು ಯಾಕೆ ಸುಮ್ಮನೆ ಯಾರು ಕೊಡೋದಿಲ್ಲ. ಒಂದು ಟ್ರಾವೆಲ್ಸ್ನವರು ಅಷ್ಟು ವಿಶ್ವಾಸದಿಂದ ಕೆಲಸ ಮಾಡಿ ಇತಿಹಾಸ ಬಂದು ಬ್ಯಾಕ್ಗ್ರೌಂಡ್ ಇದ್ದರೆ ಅಂಥವ್ರಿಗೆ ಮಾತ್ರ ಇದು ಕೊಡೋದು ವಿಚಾರ ಆಗಿದೆ. ಆದ ಕಾರಣ ಈ ಒಂದು ಅವಕಾಶ ನಿಮಗೆ ಸಿಕ್ಕಿದೆ, ಅದು ಒಂದು ನಿಮಗೆ ಬ್ರ್ಯಾಂಡ್ ಆಗಿ ಬಿಟ್ಟಿದೆ. ನೀವು ವಿಶ್ವಾಸಭರಿತವಾದ ಒಂದು ಟ್ರಾವೆಲ್ ಏಜೆನ್ಸಿ ಅಂತ ಬ್ರ್ಯಾಂಡ್ ಆದದ್ದು. ಅದಕ್ಕೆ ಇವತ್ತು 50 ಬಂದಿದೆ. ಇನ್ನು ಉತ್ತಮವಾದ ಕೆಲಸ ಮುಖಾಂತರ ಇನ್ನೂ ಜಾಸ್ತಿ ಬರಲಿ ಅಂತೇಳಿ ನಾವೆಲ್ಲ ಕೂಡ ಇವತ್ತು ಪ್ರಾರ್ಥಿಸಲಿಕ್ಕೆ ನಾವು ಇವತ್ತು ಇಚ್ಛಿಸುವಂಥದ್ದು. ಮೂರನೇದು, ಬಹುಶಃ ಇವತ್ತು ತಾವೆಲ್ಲರೂ ಕೂಡ ಬಂದಿದ್ದೀರಿ. ಪವಿತ್ರವಾದ ಹಜ್ ಯಾತ್ರೆಗಾಗಿ ತಾವಿವತ್ತು ಹೋಗಲು ಬಹುಶಃ ತಾವೆಲ್ಲ ಕೂಡ ಬಂದಿದ್ದೀರಿ. ಬಹುಶಃ ಇವತ್ತು ನಮ್ಮ ಧರ್ಮದಲ್ಲಿ ಹುಟ್ಟಿದ ನಂತರ ನಮ್ಮೆಲ್ಲರ ದೊಡ್ಡ ಮಟ್ಟದ ಕನಸು ಏನಂತ ಹೇಳಿದರೆ, ನಾವು ಕಣ್ಣು ಮುಚ್ಚುವ ಮುಂಚೆ ಒಮ್ಮೆ ಆದರೂ ಕೂಡ ಪವಿತ್ರವಾದ ಹಜ್ ಯಾತ್ರೆ ಮಾಡಿಕೊಂಡು ನಾವು ಬರಬೇಕಂತೇಳಿ ಪ್ರತಿಯೊಬ್ಬರ ಕನಸು. ಎಲ್ಲರಿಗೂ ಅದು ಬೆಲೆ ಕಿನ ವರ್ಕಾಯಿಂಗು ಹಿಂಗೆ ಮರಿಕರ ಮುಂದೆ ಒಂದು ಪೋಯಿಟ್ಟು ಬರ್ನು ಚೆന്നിട്ട് ಕಿನ ಇಕ್ಕದು ஒரு ಆಲೋಚನೆ ಆಸೆ ಇಕ್ಕದು. ಹಂಗೆ ಎಲ್ಲರಿಗೂ ಅದು ಸಾಧ್ಯ ಇಲ್ಲ. ಎಷ್ಟೇ ದುಡ್ಡಿದ್ದವನಿಗೆ ಕೂಡ ಅಲ್ಲಿ ಹೋಗಿ ಮುಟ್ಟಲಿಕ್ಕೆ ಆಗುವುದಿಲ್ಲ. ಎಷ್ಟೇ ಕಷ್ಟ ಇದ್ದವನು ಕೂಡ, ಏನೋ ಒಂದು ನ್ಯಾಯ ಪೈಸೆ ದುಡ್ಡಿಲ್ಲದವನು ಕೂಡ ಅಲ್ಲಿ ಹೋಗಿ ಮುಟ್ಟುವಂಥ ಅವಕಾಶ ಅಲ್ಲಾಹ್ ತಾಲ ಒದಗಿಸಿ ಕೊಟ್ಟಿದ್ದಾನೆ. ಇದು ನಾವು ಬಹುಶಃ ನೋಡ್ತಾ ಇದ್ದೇವೆ. ಈ ವರ್ಷ ಬಹುಶಃ ನಿಮ್ಮಲ್ಲಿ ಇದರಲ್ಲಿ ಭಾಳಷ್ಟು ಜನ ಈ ಒಂದು ಪವಿತ್ರವಾದ ಹಜ್ ಯಾತ್ರೆಗೆ ಅಲ್ಲಾಹ್ ತಾಲ ಎಲ್ಲರ ಪರವಾಗಿ ಬಹುಶಃ ನಿಮ್ಮನ್ನು ಅಲ್ಲಿ ಕಳಿಸಲಿಕ್ಕೆ ತೀರ್ಮಾನ ಮಾಡಿ ತಾವೆಲ್ಲ ಕೂಡ ಹೋಗ್ತಾ ಇದ್ದೀರಿ. ನೀವತ್ತು ಅಲ್ಲಿಗೆ ಹೋಗುದು ನಮ್ಮೆಲ್ಲರ ಪ್ರತಿನಿಧಿಯಾಗಿ ತಾವಲ್ಲಿ ಇವತ್ತು ಹೋಗುವಂಥ ಒಂದು ಕಾರ್ಯಕ್ರಮ ಆಗಿದೆ. ಆದ ಕಾರಣ ನೀವು ಇಲ್ಲಿಂದ ಪ್ರಾರಂಭ ಆಗಿ ಅಲ್ಲಿ ತನಕ ತಾವೆಲ್ಲ ಅತ್ಯಂತ ಸುರಕ್ಷಿತವಾಗಿ, ಅತ್ಯಂತ ನೆಮ್ಮದಿಯಿಂದ ಮತ್ತು ಅತ್ಯಂತ ಸಂತೋಷದಿಂದ ಆ ಒಂದು ಪ್ರದೇಶಕ್ಕೆ ಮುಟ್ಟಬೇಕಂತೇಳಿ ನಾವೆಲ್ಲರೂ ಕೂಡ ನಿಮಗೆ ದುವಾ ಮಾಡ್ತೇವೆ. ಅಲ್ಲಿ ಮುಟ್ಟಿದ ನಂತರ ನೀವು ಬಹುಶಃ ಆ ಒಂದು ಪವಿತ್ರವಾದ ಸ್ಥಳದಲ್ಲಿ ಪವಿತ್ರವಾದ ದಿನದಂದು ನೀವು ಯಾರೆಲ್ಲ ಅಲ್ಲಿಗೆ ಹೋಗಿ ಮುಟ್ಟಿದ್ದೀರಾ, ತಾವೆಲ್ಲರೂ ಕೂಡ ನಮ್ಮ ಊರಿಗೆ, ನಮ್ಮ ದೇಶಕ್ಕೆ, ನಮ್ಮ ಸಮಾಜಕ್ಕೆ, ಸಮುದಾಯಕ್ಕೆ, ನಮಗೆಲ್ಲರಿಗೂ ಕೂಡ ನಿಮ್ಮ ವಿಶೇಷವಾದ ದುವಾ ಪ್ರಾರ್ಥನೆ ಇದ್ದು ನಾವೆಲ್ಲರಿಗೂ ನೆಮ್ಮದಿ ಮತ್ತು ಸೋದರದ ಪ್ರೀತಿಯ ಸೌಹಾರ್ದ ಸಮ ನಿರ್ಮಾಣ ಮಾಡಲಿಕ್ಕೆ ನಿಮ್ಮೆಲ್ಲರ ದುವಾ ಅಲ್ಲಿ ನೀವೆಲ್ಲ ದುವಾ ಮಾಡಬೇಕಂತ ನಾವು ಇವತ್ತು ನಮ್ಗೆ ಕೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮತ್ತು ಯಾವುದೇ ಒಂದು ಯಾತ್ರೆ, ಅದರ ವಿಷಯ ಹಜ್ ಯಾತ್ರೆ ಕೂಡ ಎಲ್ಲವೂ ಕೂಡ ನಿರೀಕ್ಷಿತಾಗೆ ಆಗುವುದಿಲ್ಲ. ಆದಾಗ ತಾವೆಲ್ಲ ಅತ್ಯಂತ ಸಮಾಧಾನದಿಂದ ಇರಬೇಕು. ಅಲ್ಲಿ ಹೋದ ನಂತರ ಒಂದಲ್ಲೊಂದು ಸಮಸ್ಯೆ ಬಂದೇ ಬರ್ತದೆ. ಬಂದಾಗ ಗಡಿಬಿಡಿ ಗಡಿಬಿಡಿ ಆಗುವಂಥ ವಿಚಾರ ಇವತ್ತು ಆಗುವಂಥದ್ದು. ಆದ ಕಾರಣ 50 ಜನ 100 ಜನ ಹೋಗುವಾಗಲೇ ಸಮಸ್ಯೆ. ಅಲ್ಲಿ ಎಷ್ಟು ಲಕ್ಷ ಜನ ಬಂದು ಸೇರ್ತಾರೆ ಮಕ್ಕದಲ್ಲಿ? 20-25 ಲಕ್ಷ ಜನ ಒಮ್ಮೆಲೆ ಬಂದು ಸೇರಿ ಒಮ್ಮೆಲೆ ಹೋಗ್ತಾರೆ ಹೊರಗಡೆ. ಹೋಗೋ ಏರ್ಪೋರ್ಟ್ ಒಂದೇ ಇರುವುದು ಅಲ್ಲಿ, ಅಥವಾ ಎರಡೇ ಏರ್ಪೋರ್ಟ್, 10 ಏರ್ಪೋರ್ಟ್ ಇರಲಿಕ್ಕೆ ಸಾಧ್ಯ ಇಲ್ಲ. ಆಗೆಲ್ಲ ಸಮಸ್ಯೆ ಒಂದೊಂದು ಬರ್ತದೆ. ಬಂದಾಗ ಒಬ್ಬರೊಬ್ಬ ಸಮಸ್ಯೆ ಸಮಾಧಾನ ಪಡಿಸಿ, ಒಬ್ಬರು ಅರ್ಥ ಮಾಡಿಕೊಂಡು, ಒಬ್ಬ ಸಹಕಾರ ಮಾಡಿಕೊಂಡು, ಯಾವುದೇ ಒಂದು ಗಡಿಬಿಡಿ ಇಲ್ಲದೆ ನೋಡುವಂಥ ವ್ಯಕ್ತಿತ್ವ ಎಲ್ಲರೂ ಕೂಡ ಹಮ್ಮಿಕೊಳ್ಬೇಕು. ಮತ್ತು ಯಾರು ಇವತ್ತು ಅಮೀರಾಗಿ ಹೋಗ್ತಾರೆ, ಇದೆಲ್ಲ ಜವಾಬ್ದಾರಿ ವಹಿಸ್ಕೊಳ್ಬೇಕು. ಸಮಸ್ಯೆ ಬಂದಾಗ ಅಮೀರ್ ಕಾಣದಿದ್ದಾಗ ಕೂಡ ಕಷ್ಟ ಆಗ್ತದೆ, ಮತ್ತೆ ಹುಡುಕಿಕೊಂಡು ಹೋಗಲಿ. ಮತ್ತು ನಮಗೆ ಫೋನ್ ಬರ್ತದೆ ಅಲ್ಲಿಂದ, ഞങ്ങൾ ಕೇಕ್ ಕಾಲಿಲ್ಲ, ഞങ്ങൾ ಅವಡೆಲ್ಲ, ನನಗೆ ಯಾವ ಒಂದು ಬರೋದು, ಯಾವ ಹಜ್ ಯಾತ್ರೆ ಕೂಡ ಹೋಗಿ ಫೋನ್ ಬರದಂತ ಯಾವುದೇ ಒಂದು ವರ್ಷ ನನಗೆ ಸಿಕ್ಕಲಿಲ್ಲ. ಅದಕ್ಕೆ ನಾನು ಹೇಳೋದು, ಈ ಜವಾಬ್ದಾರಿ ನಾವು ಇವತ್ತು ಜನ ಬೈತಾರಂತೇಳಿ ಮತ್ತು ಇವರು ಕಾಣೆ ಆಗ್ತಾರೆ, ಕಾಣಲಿಕ್ಕೆ ಸಿಕ್ಕುವುದಿಲ್ಲ. ಮುಂದೆ ಸಿಕ್ಕಿದರೆ ಬೈಯುವುದಲ್ಲ, ಸಿಕ್ಕದೆ ಬೈಯುವುದಿಲ್ಲ ಅಂತೇಳಿ. ಅದಕ್ಕೆ ಇದನ್ನೆಲ್ಲ ನಾವು ಒಂದು ಕುಟುಂಬದ ರೀತಿ ತಾವೆಲ್ಲ ಹೋಗಿ ತಾವು ಬರ್ತೀರಂಬ ವಿಶ್ವಾಸ ಖಂಡಿತವಾಗಿದೆ. ಅದಕ್ಕಿಂತ ಹೆಚ್ಚಿನ ಸಮಸ್ಯೆ ದಯವಿಟ್ಟು ನನ್ನ ಕಚೇರಿ ಸುಹಾನ ಸಂಪರ್ಕಿಸಿ, ನನ್ನ ಕಚೇರಿಯನ್ನು ಕೂಡ ಸಂಪರ್ಕಿಸಿ. ನಾವು ಮುಂದೆ ನಿಂತು ನಮ್ಮ ಎಲ್ಲ ರೀತಿಯ ಸಹಕಾರ ಯಾವ ಹಂತದಲ್ಲಿ ಮಾಡಬೇಕಾ, ನಾನು ಮುಂದೆ ನಿಂತು ನನ್ನ ಎಲ್ಲ ರೀತಿಯ ಸಹಕಾರ ಮಾಡ್ತಂತ ಹೇಳಿಕೊಳ್ತಾ, ಈ ಹಿಂದೆ ಕೂಡ ತಾವೆಲ್ಲರೂ ಕೂಡ ನನಗೆ ದುವಾ ಮಾಡಿ ಒಂದು ಸ್ಥಾನಕ್ಕೆ ಮುಟ್ಟಲಿಕ್ಕೆ ತನ್ನೆಲ್ಲ ಸಹಕಾರ ಕೊಟ್ಟಿದ್ದೀರಿ. ಇನ್ನು ಮುಂದೆ ಕೂಡ ಸ್ಥಾನ ನಿಭಾಯಿಸಲಿಕ್ಕೆ ನಿಮ್ಮೆಲ್ಲರ ದುವಾ ನನಗೆ ಅತಿ ಅಗತ್ಯ ಕೇಳಿಕೊಳ್ಳುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಮತ್ತು ಈ ಒಂದು ಪವಿತ್ರವಾದ ಆ ಕಾರ್ಯಕ್ರಮದ ಈ ಒಂದು ಕೇಂದ್ರ ಸರ್ಕಾರ ಕೊಟ್ಟಂಥ, ಇವತ್ತು ಕೇಂದ್ರ ಸರ್ಕಾರದ ಅಲ್ಪಸಂಖ್ಯಾತ ಇಲಾಖೆ ಮತ್ತು ಹಜ್ಜಿನ ಇಲಾಖೆ ಕೊಟ್ಟಂಥ ಏನೋ ಒಂದು ಅವಕಾಶ ಸುಹಾನ ಟ್ರಾವೆಲ್ಸ್ಗೆ ಇದೆ. ಅತ್ಯಂತ ಸಂತೋಷದಿಂದ ಪವಿತ್ರವಾದ ವಾಕ್ಯ ಬಿಸ್ಮಿಲ್ಲಾಹಿ ರಹಮಾನಿ ರಹೀಮ್ ಹೇಳುವ ಮೂಲಕ ಇದನ್ನು ಉದ್ಘಾಟಿಸ್ತೇನೆ. ಅಸ್ಸಲಾಂ ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.
ಅಮನ್ ಟೂರ್ಸ್ ಮತ್ತು ಟ್ರಾವೆಲ್ಸ್ ವಿಟ್ಲ ಹಾಗೂ ಮುಖ್ಯ ಮಾರ್ಗದರ್ಶಿ ಅಬ್ದುಲ್ ಹಮೀದ್ ಬಖಾವಿ ಅವರು ಚಾಲನೆ ನೀಡಿದರು. ಬಳಿಕ ಮಾತನಾಡಿ, ಮುಸ್ಲಿಮರು ಹಜ್ ಯಾತ್ರೆ ಕೈಗೊಳ್ಳುವುದು ಪುಣ್ಯ ಕೆಲಸವಾಗಿದೆ. ಸುಹಾನ ಟ್ರಾವೆಲ್ಸ್ ಮೂಲಕ ಹಜ್ ಯಾತ್ರೆ ಕೈಗೊಳ್ಳುವ ಮೂಲಕ ಪುಣ್ಯ ಕಾರ್ಯ ಮಾಡುತ್ತಿದೆ ಎಂದು ಹೇಳಿದರು. ಸಾಮಾಜಿಕ ಕಾರ್ಯಕರ್ತರಾದ ಜಾಕೀರ್ ಇಕ್ಲಾಸ್ ಉಳ್ಳಾಲ ಅವರು ಪ್ರಾಸ್ತಾವಿಕ ಹಾಗೂ ಸ್ವಾಗತಿಸಿದರು. ಸುಹಾನ ಟ್ರಾವೆಲ್ಸ್ ಆಡಳಿತ ನಿರ್ದೇಶಕರಾದ ಸೈಯದ್ ಅನ್ಸಾರ್ ತಾನ್ಯಾಲ್ ವಂದಿಸಿದರು. ಕಾರ್ಯಕ್ರಮಕ್ಕೂ ಮುನ್ನ ಸೈಯದ್ ಅಫಾನ್ ಅಲಿ ಅವರು ಪವಿತ್ರ ಕುರಾನ್ನ ಸೂಕ್ತಗಳನ್ನು ಪಠಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಸಿಕ್ಕಿತು. ಈ ವೇಳೆ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿವಿ ಸಿಂಡಿಕೇಟ್ ಸದಸ್ಯರಾದ ಡಾಕ್ಟರ್ ಯುಟಿ ಇಫ್ತಿಕರ್, ಸುಹಾನ ಟ್ರಾವೆಲ್ಸ್ನ ಜನಾಬ್ ಸೈಯದ್ ಯಹಿಯಾ ತಾನ್ಯಲ್, ಅಲ್ವಾಫಾ ಟ್ರಾವೆಲ್ಸ್ನ ಮಾಲಕರಾದ ನಾಜೀರ್ ಮರವೂರು ಮೊದಲಾದವರು ಉಪಸ್ಥಿತರಿದ್ದರು. ಸುಮಾರು 50ಕ್ಕೂ ಅಧಿಕ ಮಂದಿ ಹಜ್ ಯಾತ್ರೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ.
ಸುಹಾನ ಟ್ರಾವೆಲ್ಸ್ನ ಈ ಒಂದು ಹಜ್ ರೀ ಯೂನಿಯನ್ ಮತ್ತು ಹೊಸ ಬ್ಯಾಚ್ ಪಾಸ್ಪೋರ್ಟ್ ಕಲೆಕ್ಷನ್ಗೆ ಬಂದ ಎಲ್ಲರಿಗೂ ಸುಹಾನ ಟ್ರಾವೆಲ್ಸ್ ವತಿಯಿಂದ ಮತ್ತು ನಮ್ಮ ಪರವಾಗಿ ಎಲ್ಲರಿಗೂ ಧನ್ಯವಾದಗಳು. ಇನ್ಶಾಅಲ್ಲಾ ಹೊಸ ಪಾಸ್ಪೋರ್ಟ್ ಕಲೆಕ್ಷನ್ ಹಾಗೂ ರೀಯೂನಿಯನ್ಗೆ ಬಂದ ಎಲ್ಲರಿಗೂ, ಮೀಡಿಯಾ, ಅದೇ ರೀತಿ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಎರಡು ವಾಕ್ಯ ಮುಗಿಸುತ್ತೇನೆ.